ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಗುರುಗಳ ಹತ್ರ ಹೋಗಿ ಬಹಳ ಬೇಜಾರ್ ಮಾಡ್ಕೊಂಡು ಹೇಳಿದ್ರು, ಗುರುಗಳೇ ಯಾವಾಗ್ಲೂ ನಾನು ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತಲೇ ಬಯಸ್ತೀನಿ, ಸಾಧ್ಯ ಆದಷ್ಟು ಒಳ್ಳೇದೇ ಮಾಡಕ್ ಹೋಗ್ತೀನಿ, ಯಾರ ಬಗ್ಗೆನೂ ಕೆಟ್ಟದಾಗ್ಲಿ ಅಂತ ಯೋಚನೆ ಮಾಡಲ್ಲ. ಆದ್ರೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ನನ್ನ ಈ ಒಳ್ಳೆತನ ಉಪಯೋಗಿಸ್ಕೊಂಡು ದುರುಪಯೋಗ ಮಾಡ್ಕೊಂಡು ನನಗೆ ಕೆಟ್ಟದ್ ಬಯಸ್ತಾರೆ, ನನ್ನನ್ನೇ ಮೋಸ ಮಾಡಕ್ ಬರ್ತಾರೆ. ಏನ್ ಮಾಡೋದು? ಒಳ್ಳೆಯವರಾಗಿರೋದೇ ತಪ್ಪಾ, ಅಥವಾ ನಾನು ಅವ್ರ ತರನೇ ಆಗ್ಬಿಡ್ಲಾ ಅಲ್ವಾ? ಬೇರೆಯವ್ರಿಗೆ ತೊಂದರೆ ಕೊಡೋದು, ಕೆಟ್ಟದ್ ಯೋಚನೆ ಮಾಡೋ ತರ ಆಗ್ಬಿಡ್ಲಾ? ಅಟ್ಲೀಸ್ಟ್ ಅವಾಗ ಸಮಾಧಾನವಾಗಿರ್ತೀನಲ್ವಾ? ಸರಿ, ಗುರುಗಳು ಹೇಳಿದ್ರು, ಒಂದ್ ನಿಮಿಷ ಬಾಯಿರಿ ನನ್ ಜೊತೆ ಅಂತ ಕರ್ಕೊಂಡು ಹೋದ್ರು ಆಚೆ. ಅವ್ರಿದ್ದಿದ್ದು ಒಂದು ಆಶ್ರಮ ಕಾಡಿನ ತುದಿನಲ್ಲಿತ್ತು. ಒಳಗಡೆ ಕರ್ಕೊಂಡು ಹೋದ್ರು, ಕಾಡು ಒಳಗಡೆ. ಸ್ವಲ್ಪ ದೂರ ಹೋಗೋ ಅಷ್ಟರಲ್ಲಿ ಒಂದು ಚೇಳು ಹಂಗೆ ನಡ್ಕೊಂಡು ಹೋಗ್ತಾ ಇತ್ತು. ತೋರ್ಸಿದ್ರು, ನೋಡು ಅದು ಚೇಳು, ಅರ್ಥ ಆಯ್ತಲ್ಲ. ಆಮೇಲೆ ಒಂದ್ ಸ್ವಲ್ಪ ದೂರ ಹೋದ್ರು, ಹೋದ ತಕ್ಷಣ ಕಾಗೆ ಬಂದು ಕಾ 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 ಅಂತ ಶಬ್ದ ಮಾಡಕ್ ಶುರು ಮಾಡ್ತು. ಪಕ್ಷಿಗಳೆಲ್ಲ ಬೇರೆ ಬೇರೆ ಶಬ್ದ ಮಾಡ್ತಾ ಇತ್ತು. ಅಲ್ಲಿಂದ ಹಂಗೇನೆ ಒಂದ್ ಮೊಲ ಆ ಕಡೆ ಓಡೋಯ್ತು, ನರಿ ಈ ಕಡೆ ಬಂದು ಓಡೋಯ್ತು. ಗುರುಗಳು ಇದೆಲ್ಲ ತೋರ್ಸಿದ್ರು, ನೋಡು ಅಲ್ಲೊಂದ್ ಚೇಳ್ ನೋಡ್ದೆ, ಒಂದ್ ಕಾಗೆ ಬಂದು ಏನೇ ಹೇಳಿದ್ರು ಕಾಕಾ ಅನ್ನಕ್ ಶುರು ಮಾಡ್ತು, ಕರೆಕ್ಟ್ ಅಲ್ಲ? ಆ ಒಂದ್ ಮೊಲ ನೋಡ್ದೆ, ಒಂದ್ ನರಿ ನೋಡ್ದೆ, ಏನ್ ಅನ್ನಿಸ್ತು ನಿಂಗೆ? ಸರ್ ಇವ್ರಂದ್ರೆ ಏನು ಅನ್ನಿಸ್ಲಿಲ್ಲ ಗುರುಗಳೇ, ಕಾಡಲ್ವಾ, ಇವೆಲ್ಲ ಇದ್ದೇ ಇರುತ್ತೆ ಬಿಡಿ. ಗುರುಗಳು ಸ್ಮೈಲ್ ಮಾಡಿದ್ರು, ಹೇಳಿದ್ರು, ನೋಡಪ್ಪ ಪ್ರಪಂಚನೂ ಇಷ್ಟೇ, ಅರ್ಥ ಆಯ್ತಲ್ಲ? ಹೇಗೆ ಕಾಡಲ್ಲಿ ಬೇರೆ ಬೇರೆ ತರದ್ದೆಲ್ಲ ಇದೆಯಲ್ಲ, ಬೈ ಚಾನ್ಸ್ ನೀನ್ ಹೇಳ ನೀನ್ ನಡ್ಕೊಂಡು ಹೋಗುವಾಗ ಒಂದು ಕಾಗೆ ಕಾ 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 ಅಂತ ಶಬ್ದ ಮಾಡಿದ್ರೆ ಕಾವು ಕಾವು ಅಂತ ನಿನ್ಗೇನಾದ್ರೂ ಬೇಜಾರಾಗತ್ತೆ? ಇಲ್ಲ ಅಲ್ಲ, ಅದು ಕಾಗೆ ಗುಣ, ನೀನ್ ಏನೇ ಮಾಡಿದ್ರು ಅದು ಕಾವು ಕಾವು ಅನ್ನತ್ತೆ ಪಾಪ ಅಷ್ಟೇ. ಚೇಳು ಅದನ್ನ ರಕ್ಷಿಸಕ್ಕೆ ಹೋದ್ರು ಅದು ಕುಟ್ಕುತ್ತೆ ನಿನ್ಗೆ, ಕರೆಕ್ಟ್ ಅಲ್ಲ? ಹಾಗಂತ ಚೇಳು ಬಗ್ಗೆ ನಿಂಗೆ ಬೇಸರ ಆಗತ್ತಾ? ಇಲ್ಲ ಅಲ್ಲ, ಸಾಧ್ಯ ಆದಷ್ಟು ಅದರಿಂದ ದೂರ ಇರ್ತೀಯ. ಆದ್ರೆ ನೀನು ನಿನ್ನ ಗುಣ ಇಟ್ಕೊಂಡೇ ಇರ್ತಿ, ಕರೆಕ್ಟ್ ಅಲ್ಲ? ಚೇಳು ನಿನ್ನ ಕುಟ್ಕಾಕ್ ಬಂತು ಅಂತ ನೀನು ಚೇಳನ್ ಕುಟ್ಕಾಕ್ ಹೋಗ್ಬಾರ್ದಲ್ವಾ? ನಾಯಿ ನಿನ್ನ ನೋಡಿ ಬೊಗಳ್ತು ಅಂತ ನೀನು ನಾಯಿ ನೋಡಿ ಬೊಗಳಕ್ ಹೋಗ್ಬಾರ್ದು ಅಲ್ವಾ? ನೀನ್ ಏನೇ ಒಳ್ಳೆ ಕೆಲಸ ಮಾಡಿದ್ರು ಕಾಗೆ ಕಾ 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 ಅಂತಲೇ ಶಬ್ದ ಮಾಡತ್ತೆ, ಯಾಕೆಂದ್ರೆ ಅದು ಅದರ ಗುಣ. ಹಾಗೆ ನಾವು ಸಮಾಜದಲ್ಲಿದ್ದಾಗ ಎಲ್ಲಾ ರೀತಿ ಜನಗಳು ಇರ್ತಾರೆ. ಆ ಜನಗಳ ಗುಣ ಹಾಗಿದೆ ಅಂತ ನಾವು ಅವ್ರ ತರ ಆಗ್ತೀವಿ ಅನ್ಕೊಳ್ಳೋದು ಮುಟ್ಟಾಳತನ ಅಷ್ಟೇ. ಆದ್ರಿಂದ ನಿನ್ನ ಒಳ್ಳೆಯ ಗುಣ ನಿನ್ನಲ್ಲಿರ್ಲಿ, ನೀನು ಒಳ್ಳೇದೇ ಮಾಡ್ತಾ ಇರು. ನೀನ್ ಒಳ್ಳೇದ್ ಮಾಡಿದಾಗ ಬೇರೆಯವರು ಕೆಟ್ಟದ್ ಮಾಡಕ್ಕೆ ಬಯಸ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನೀನು ಹಾಗೆ ಬಯಸಕ್ ಹೋಗ್ಬಾರ್ದು ಅಲ್ವಾ? ನೀನು ಒಳ್ಳೆಯವನು, ನಿನ್ನ ಒಳ್ಳೆ ಗುಣ ನಿನ್ನಲ್ಲಿರ್ಲಿ. ಹೇಗೆ ಕಾಡಲ್ಲಿ ಬೇರೆ ಬೇರೆ ರೀತಿ ಜೀವಜಂತುಗಳಿದೆಯೋ ಹಾಗೆ ನಾವು ಸಮಾಜದಲ್ಲಿದ್ದಾಗ ಬೇರೆ ಬೇರೆ ಮನುಷ್ಯರ ಯೋಚನೆಗಳು ಆ ಬೇರೆ ಬೇರೆ ಜೀವಜಂತುಗಳ ತರನೇ ಇರುತ್ತೆ. ಆದ್ರಿಂದ ನೀನು ನಿನ್ನ ಒಳ್ಳೆಯ ಗುಣಗಳನ್ನ ಬಿಡಬೇಡ, ನೀನು ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು, ಆದ್ರಿಂದ ನಿನಗೆ ಒಳ್ಳೆಯದೇ ಆಗತ್ತೆ ಅಂತ ಹೇಳಿದ್ರು. ಅಷ್ಟ್ ಚೆನ್ನಾಗಿದೆಯಲ್ವಾ ಸ್ನೇಹಿತರೆ? Thank you so much for listening.